Hey guys, welcome back to Nish Kannada vlogs. ಇವತ್ತು ಸ್ಯಾಟರ್ಡೇ ವೀಕೆಂಡ್ ಆಗಿರೋದ್ರಿಂದ ನನಗೆ ರಜಾ ಇತ್ತು, ಸೊ ಲೇಟಾಗೇ ಎದ್ದೆ. ವೀಕೆಂಡ್ಸ್ ಅಂದ್ರೇನೆ ಲೇಸಿನೆಸ್ ತಂತಾನೆ ಬಂದ್ಬಿಡುತ್ತೆ. ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಇವತ್ತು ಇಡ್ಲಿ ಹಿಟ್ಟು ಉಬ್ಬಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಸೊ ನಾನು ಏನು ಮಾಡಿದೆ ಅಂತ ಅಂದರೆ, ನಮ್ಮಮ್ಮ ಒಂದು ಐಡಿಯಾ ಕೊಟ್ಟರು. ಅದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ನೀರಲ್ಲಿ ಆ ಪಾತ್ರೆನ ಇಡು ಅಂತ ಹೇಳ್ಬಿಟ್ಟು, ಅದು ಇಟ್ಟಾದ್ಮೇಲೆ ಒಂದು ಸ್ವಲ್ಪ ಉಬ್ತು. ಆಮೇಲೆ ಇಡ್ಲಿನ ನಾನು ಇಲ್ಲಿ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ಆಮೇಲೆ ಹಿಟ್ಟು ಉಬ್ಬಿದ್ಮೇಲೆ ಚೆನ್ನಾಗೇ ಬಂತು ಇಡ್ಲಿ, ಸಾಫ್ಟ್ ಆಗೇನೆ. ನೀವು ಯಾರಾದರೂ ಈ ಥರ ಏನಾದರೂ ಹಿಟ್ಟು ಉಬ್ಬಿಲ್ಲ ಅಂದರೆ ಈ ಐಡಿಯಾನ ನೀವು ಟ್ರೈ ಮಾಡ್ಬೋದು. ಇಲ್ಲಾಂದ್ರೆ ನೀವು ಏನಾದರೂ ಬೇರೆ ಥರ ಐಡಿಯಾ ಇದ್ದರೆ ನನಗೆ ಶೇರ್ ಮಾಡಿ, ನೆಕ್ಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡ್ತೀನಿ. ಇಡ್ಲಿ ಆದರೆ ಬೇಗ ಮಾಡ್ಬೋದು, ಅದಕ್ಕೋಸ್ಕರ ನಾನು ಇಡ್ಲಿನೇ ಮಾಡ್ತಾ ಇದ್ದೀನಿ. ವೀಕೆಂಡ್ಸಲ್ಲಿ ನನಗೆ ಜಾಸ್ತಿ ಕಿಚನಲ್ಲಿ ಯಾಕೋ ಟೈಮ್ ಸ್ಪೆಂಡ್ ಮಾಡೋಕೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಸೊ ಅದಕ್ಕೆ ಇವತ್ತು ಬೇಗ ಕ್ವಿಕ್ಕಾಗಿ ಆಗಲಿ ಅಂತ ಮಾಡ್ತಾ ಇದ್ದೆ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಇವತ್ತು ಬುಜ್ಜಿಗೆ ಶಾಪಿಂಗ್ ಇತ್ತು, ಸ್ವಲ್ಪ ಸಮ್ಮರ್ ವೇರ್ನ ಪರ್ಚೇಸ್ ಮಾಡಬೇಕಿತ್ತು. ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ಇರೋ ಮೀನಾಕ್ಷಿ ಮಾಲ್ಗೆ ಬಂದಿದ್ದೀವಿ. ಇಲ್ಲಿ ತುಂಬಾ ಸಂತೋಷ ಸುದ್ದಿ ಏನಪ್ಪಾ ಅಂತಂದ್ರೆ, ಬೆಂಗಳೂರಲ್ಲಿ ಮಳೆ ಬರ್ತಾ ಇದೆ. ಎಷ್ಟು ಧಗೆ ಇತ್ತು, ಎಷ್ಟು ಸೆಕೆ ಇತ್ತು. ಈ ಮಳೆನ ನೋಡ್ಬಿಟ್ಟು ತುಂಬಾನೇ ಖುಷಿ ಪಟ್ರು ಎಲ್ಲಾರುನು. ನಮಗೂ ತುಂಬಾನೇ ಖುಷಿ ಆಯ್ತು. ನಾವು ಮಾಲ್ಗೆ ಹೋಗಿದ್ದಾಗ ಒಳಗಡೆ ಹೋದ್ಮೇಲೆ ಮಳೆ ಬಂತು. ಆಮೇಲೆ ಆಚೆ ಬಂದಾಗ ನೋಡಿದ್ರೆ ಫುಲ್ಲು ಎಲ್ಲ ವೆದರ್ ಎಲ್ಲ ಕೂಲಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಶಾಪಿಂಗ್ ಮುಗಿಸ್ಕೊಂಡು ಹಾಗೆ ಮೆಕ್ಡಿಲಿ ಟೇಕ್ ಅವೇ ಮಾಡ್ಕೊಂಡು ಮನೆಗೆ ಹೊರಟ್ವಿ. ವೆದರ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ಹಿಂದಿನ ದಿನ ಎಲ್ಲ ಫುಲ್ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಸಂಡೇ ಮಾರ್ನಿಂಗ್ ನಾನು ಜೆಪ್ಟೋದಲ್ಲಿ ಸ್ವಲ್ಪ ನನಗೆ ಐಟಮ್ಸ್ ಬೇಕಾಗಿತ್ತು, ಅದನ್ನು ತರಿಸ್ಕೊಂಡಿದ್ದೆ. ಹಾಲು, ಮೊಸರು. ಹಾಗೆ ನನಗೇನಾದರೂ ಹೋಗಿ ಹೊರಗಡೆ ತರಕ್ಕೆ ಆಗ್ತಾ ಇಲ್ಲ, ಟೈಮ್ ಇಲ್ಲ ಅಂತ ಅಂದಾಗೆಲ್ಲ ನಾನು ಹೀಗೆ ಆರ್ಡರ್ ಮಾಡ್ಕೊಂಡ್ಬಿಡ್ತೀನಿ, ಬೇಗ ಬರುತ್ತೆ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನಕ್ಕೆ ಮಜ್ಜಿಗೆ ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕರ್ಡ್ ತರಿಸಿದ್ದೀನಿ. ಇವಾಗ ನಾನು ರೆಸಿಪಿನೂ ತೋರಿಸ್ತೀನಿ ಈ ವ್ಲಾಗಲ್ಲಿ ನಿಮಗೆ, ಹೇಗೆ ಮಜ್ಜಿಗೆ ಹುಳಿ ಹೇಗೆ ಮಾಡ್ತೀನಿ ಮಜ್ಜಿಗೆ ಹುಳಿನ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ನಾನು ಅನ್ಕೊಂಡಂಗೆ ಎಲ್ಲರ ಡೇ ಕೂಡ ಕಾಫಿಯಿಂದಾನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ನನಗೂ ಕೂಡ ಕಾಫಿ ಅಂದರೆ ತುಂಬಾನೇ ಇಷ್ಟ. ಬೆಳಗ್ಗೆ ನಾನು ಕಾಫಿನ ಕುಡಿದ್ಬಿಟ್ಟೆ ನನ್ನ ಡೇನ ಸ್ಟಾರ್ಟ್ ಮಾಡ್ತೀನಿ. ಸೊ ಈಗ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ, ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ಮೇಲಿಂದ ಸ್ವಲ್ಪ ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಳ್ತಾ ಇದ್ದೀನಿ. ಏನು ಮಾಡ್ತೀನೋ ಗೊತ್ತಿಲ್ಲ. ಒಂದು ಅನ್ಕೊಳ್ತೀನಿ, ನೆಕ್ಸ್ಟ್ ಡೇ ಮತ್ತೆ ರಿಪೀಟ್ ಅದೇ ಮಾಡಿರ್ತೀನಿ. ಇನ್ಮೇಲಿಂದ ಹೆಲ್ದಿ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡೋಣ, ಬೆಳಗ್ಗೆ ಎದ್ಬಿಟ್ಟು ಬೇರೆ ಹೇಗಾದರೂ ಒಂದು ಒಳ್ಳೆ ಡ್ರಿಂಕಿಂದ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಳ್ತಿದ್ದೀನಿ. ಸ್ಟಾರ್ಟ್ ಮಾಡಿದಾಗ ನಾನು ಮತ್ತೆ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಕಾಫಿ ಕುಡಿದ್ಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಸೊ ಅದನ್ನು ಸ್ವಲ್ಪ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪಾತ್ರೆನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎರಡು ಪುಟ್ಟ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಅವೆರಡಕ್ಕೂ ನಾನು ಯಾವಾಗಲೂ ಪಾತ್ರೆ ವಾಶ್ ಮಾಡಬೇಕಾದ್ರೆ ಒಂದೊಂದು ಕಪ್ ಇಲ್ಲ 2 ಕಪ್ ನೀರು ಹಾಕ್ಬಿಡ್ತೀನಿ, ಅಷ್ಟೇ ಸಾಕು ಅವಕ್ಕೆ ಡೈಲಿ. ನನಗೆ ಗ್ರೀನ್ ಆಗಿ ಕಂಡ್ರೆ ತುಂಬಾನೇ ಇಷ್ಟ ಮನೆಯಲ್ಲಿ ಗಿಡಗಳನ್ನ, ಇಂಡೋರ್ ಪ್ಲಾಂಟ್ಸ್ ಇಟ್ಕೊಳ್ಳೋದು. ನಿಮ್ಗೂ ಇಂಡೋರ್ ಪ್ಲಾಂಟ್ಸ್ ಇಷ್ಟನಾ? ಯಾವ ಪ್ಲಾಂಟ್ಸ್ ಇಟ್ಕೊಂಡಿದ್ದೀರಾ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ.
ಈಗ ನಂದು ಪಾತ್ರೆ ತೊಳೆದಿದ್ದು ಮುಗೀತು. ಪಾತ್ರೆ ತೊಳೆದ್ಮೇಲೆ ತಿಂಡಿ ಮಾಡ್ಕೊಳ್ಬೇಕು. ಈಗ ನಾನು ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಮಜ್ಜಿಗೆ ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಜಾರ್ಗೆ ಒಂದು ಸ್ವಲ್ಪ ಜೀರಿಗೆ, ಒಂಚೂರು ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದು ಸ್ವಲ್ಪ ಅರಿಶಿಣ, ಒಂಚೂರು ಉಪ್ಪು ಹಾಕೊಂಡು ಒಂದು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ತಾ ಇದ್ದೀನಿ ಇವಾಗ ಮಿಕ್ಸಿಗೆ. ಇದಕ್ಕೆ ಮೆಣಸಿನ್ಕಾಯಿ ಕೂಡ ಹಾಕೊಳ್ಬೇಕು. ನಾನು ಆಗ್ಲೇ ಹಾಕೊಳ್ಳೋದು ಮರ್ತಿದ್ದೆ, ಸೊ ಅರ್ಧ ರುಬ್ಬಿದ ಮೇಲೆ ಹಾಕೊಂಡೆ. ಆ್ಯಕ್ಚುಲಿ ಮಜ್ಜಿಗೆ ಹುಳಿ ಮಾಡೋದು ತುಂಬಾನೇ ಸಿಂಪಲ್. ನಾನು ಮಾಡೋದು ಈ ಥರ. ನೀವೇನಾದರೂ ಬೇರೆ ಥರ ಮಾಡ್ತೀರಾ ಅಂತಂದರೆ ನನಗೆ ರೆಸಿಪಿನ ಶೇರ್ ಮಾಡಿ. ನೆಕ್ಸ್ಟ್ ಟೈಮ್ ನಾನು ಅದು ಕೂಡ ಟ್ರೈ ಮಾಡಿಬಿಟ್ಟು ನನ್ನ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಈಗ ನಾನು ರುಬ್ಕೊಂಡಿದ್ದಾಯ್ತು. ಈಗ ಮಜ್ಜಿಗೆ ಹುಳಿ ಮಾಡೋದಕ್ಕೆ ಒಗ್ಗರಣೆನ ಹಾಕೊಳ್ಬೇಕು. ಅದಕ್ಕೋಸ್ಕರ ನಾನೊಂದು ಪಾತ್ರೆಗೆ ಒಂಚೂರು ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಒಂದು 4-5 ಎಸಳಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕೊಳ್ಬೇಕು. ಅದ್ರ ಜೊತೆಗೆ ಈರುಳ್ಳಿನ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದನ್ನ ಒಂದು ಹಾಕೊಂಡು ಬಾಡಿಸ್ಕೊಳ್ಬೇಕು ಒಗ್ಗರಣೆಲಿ. ಈರುಳ್ಳಿ ಒಂಚೂರು ಕೆಂಪಗಾಗಿ ಬಾಡಿದ ತಕ್ಷಣ ನಾವು ರುಬ್ಬಿಟ್ಕೊಂಡಿರೋಂತಹ ಮಿಶ್ರಣನ ಇದಕ್ಕೆ ಸೇರಿಸಿ ಸಾಟ್ ಮಾಡ್ಕೊಳ್ಬೇಕು. ಅಂದ್ರೆ ಒಂಚೂರು ಅದು ಹಸಿ ಹಸಿ ಥರ ಇರೋದೆಲ್ಲ ಹೋಗೋವರೆಗೂ ಒಂದು ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು, ಅಷ್ಟೇನೆ. ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ನಾವು ಮಜ್ಜಿಗೆನ ಮಾಡಿಟ್ಕೊಂಡಿರ್ಬೇಕು ಮೊದಲೇನೆ. ಆ ಮಜ್ಜಿಗೆನ ತಗೊಂಡ್ಬಿಟ್ಟು ಈ ಪಾತ್ರೆ ಒಳಗಡೆ ಹಾಕೋಬೇಕು. ನಾನೀಗ ಮಜ್ಜಿಗೆನ ಈ ಪಾತ್ರೆ ಒಳಗಡೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ತುಂಬಾನೇ ಕೇರ್ಫುಲ್ ಆಗಿ ಏನಿರ್ಬೇಕು ಅಂತ ಅಂದ್ರೆ, ಮಜ್ಜಿಗೆ ಹಾಕಿದ ಮೇಲೆ ನಾವು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾನೆ ಇರಬೇಕು. ಸ್ಟಿರ್ ಮಾಡೋದು ನಿಲ್ಸಿದ್ರೆ ಹಾಲು ಹೊಡೆದೋಗೋ ತರ ಈ ತರ ಒಂದ್ ಸ್ವಲ್ಪ ಮಜ್ಜಿಗೆನೂ ಒಡ್ಕೊಡ್ಕಾಗತ್ತೆ. ಸೊ ಕಂಟಿನ್ಯೂಸ್ ಆಗಿ ಸ್ಟವ್ ಆಫ್ ಮಾಡೋವರೆಗೂ ಈ ತರ ಸ್ಟಿರ್ ಮಾಡ್ತಾನೆ ಇರಬೇಕು ಮಜ್ಜಿಗೆ ಹಾಕಿದಾಗಿಂದ. ಇದಾದ್ಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕೊಳ್ಬೋದು. ನಾನು ಫಸ್ಟೇ ಹಾಕೊಂಡಿದ್ದೆ, ಸೊ ಅದು ಸ್ವಲ್ಪ ಕಮ್ಮಿ ಬಂದಿತ್ತು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಆದ್ಮೇಲೆ ಒಂಚೂರು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿನ ಹಾಕೊಂಡ್ರೆ ಗಾರ್ನಿಷಿಂಗ್ ಆಗತ್ತೆ, ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಇದಾಗಿತ್ತು ಇವತ್ತಿನ ನನ್ನ ವೀಕೆಂಡ್ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನನ್ನ ಹಳೆ ವ್ಲಾಗ್ಸ್ ಯಾರಾದರೂ ನೋಡಿಲ್ಲ ಅಂತ ಅಂದ್ರೆ ಹಳೆ ವ್ಲಾಗ್ಸ್ ಕೂಡ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬೈ, ಟೇಕ್ ಕೇರ್.